ಪ್ರೀತಿಯ ಮಕ್ಕಳಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಕಥೆ ಹೇಳ್ತೀನಿ, ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ. ಆ ಕತೆ ಹೆಸರು ಸೋನು ಮೋನು ಸಮಯ ಪ್ರಜ್ಞೆಯ ಕತೆ. ನಿಜವಾಗ್ಲೂ ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ, ಹಾಗೆ ನೀವು ಅದನ್ನು ಅರ್ಥ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಕತೆನ ಸ್ಟಾರ್ಟ್ ಮಾಡೋಣ. ಪೂರ್ತಿ ಕತೆ ನೋಡಿ, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ಒಂದು ಊರಿನಲ್ಲಿ ಸೋನು ಮೋನು ಮತ್ತು ಮೋನು ಎಂಬ ಇಬ್ಬರು ಸಹೋದರರು ಇರುತ್ತಾರೆ. ಒಂದು ಊರಿನಲ್ಲಿ ಸೋನು ಮತ್ತು ಮೋನು ಅಂತ ಇಬ್ಬರು ಅಣ್ಣ ತಮ್ಮ ಇರ್ತಾರೆ. ಅವರಿಬ್ಬರು ಒಂದೇ ಶಾಲೆಯಲ್ಲಿ ಓದುತ್ತಿರುತ್ತಾರೆ. ಒಂದೇ ಶಾಲೆಯಲ್ಲಿ ಓದುತ್ತಿರುತ್ತಾರೆ. ಹಾಗೆ ಅವರಿಬ್ಬರೂ ಕೂಡ ಅವಳಿ ಜವಳಿ, ಅಂದರೆ ಟ್ವಿನ್ಸ್. ಅವರಿಬ್ಬರು ಅವಳಿ ಜವಳಿ ಮಕ್ಕಳಾಗಿರ್ತಾರೆ. ಅವರಿಬ್ಬರು ಟ್ವಿನ್ಸ್ ಆಗಿರ್ತಾರೆ. ಹಾಗಾಗಿ ಅವರು ಒಂದೇ ಶಾಲೆಗೆ ಒಂದೇ ತರಗತಿಗೆ ಸೇರಿರ್ತಾರೆ. ಸೋನು ದಿನ ಬೆಳಿಗ್ಗೆ ಎದ್ದು, ಸೋನು ದಿನ ಬೆಳಿಗ್ಗೆ ಎದ್ದು ಆಟ ಆಡೋದಕ್ಕೆ ಹೋಗ್ತಿರ್ತಾನೆ. ಆಟ ಆಡೋದಕ್ಕೆ ಹೊರಗೆ ಹೋಗ್ತಿರ್ತಾನೆ, ಹೊರಗೆ ಹೋಗುತ್ತಾನೆ. ಸೋನು ದಿನ ಬೆಳಿಗ್ಗೆ ಎದ್ದ ತಕ್ಷಣ ಆಟ ಆಡೋದಕ್ಕೆ ಜಾಸ್ತಿ ಇಂಟ್ರೆಸ್ಟ್ ಕೊಡ್ತಾ ಇರ್ತಾನೆ. ಅವತ್ತಿನ ಹೋಮ್ವರ್ಕ್ನ ಅಥವಾ ಏನಾದರೂ ಪ್ರಾಜೆಕ್ಟ್ ಕೊಟ್ಟಿದ್ರೆ ಅದನ್ನು ಅವನು ಇಷ್ಟವಾಗಿ ಮಾಡ್ತಾ ಇರಲಿಲ್ಲ. ಮುಂದೆ ಮಾಡ್ಕೊಂಡ್ರಾಯ್ತು, ಆಮೇಲೆ ಮಾಡಿದ್ರಾಯ್ತು, ಸಂಜೆ ಮಾಡಿದ್ರಾಯ್ತು ಅಂತ ಟೈಮ್ನ ವೇಸ್ಟ್ ಮಾಡ್ತಾ ಇರ್ತಾನೆ. ಆದರೆ ಮೋನು ಬೆಳಿಗ್ಗೆ ಎದ್ದ ತಕ್ಷಣ ಅವ್ರ ಕ್ಲಾಸ್ಲಿ ಹಿಂದಿ ಹೋಮ್ವರ್ಕ್ ಕೊಟ್ಟಿರ್ತಾರೆ, ಹಾಗೆ ಒಂದು ಕನ್ನಡ ಪ್ರಾಜೆಕ್ಟ್ ಕೂಡ ಇರುತ್ತೆ. ಹಿಂದಿ ಹೋಮ್ವರ್ಕ್ ಅಂದರೆ ಮನೆಗೆಲಸ, ಹೋಮ್ವರ್ಕ್ ಮತ್ತು ಕನ್ನಡ ಪ್ರಾಜೆಕ್ಟ್ ಬರಿತಾ ಇರ್ತಾನೆ. ಮೋನು ಏನು ಮಾಡ್ತಾನೆ, ಟೈಮ್ನ ವೇಸ್ಟ್ ಮಾಡದೆ ಹಿಂದಿ ಹೋಮ್ವರ್ಕ್ ಮತ್ತು ಕನ್ನಡ ಪ್ರಾಜೆಕ್ಟ್ನ ಬರಿತಾ ಇರ್ತಾನೆ. ಆದರೆ ಸೋನು ದಿನ ಆಟ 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 ಅಂತಲೇ ಟೈಮ್ ವೇಸ್ಟ್ ಮಾಡ್ತಿರ್ತಾನೆ. ಅದಕ್ಕೆ ಅವರ ಅಪ್ಪ ಅಮ್ಮ ಸೋನುಗೆ ಹೇಳ್ತಾರೆ, ನೀನು ಅದೇ ಶಾಲೆ ಅದೇ ತರಗತಿಯಲ್ಲಿ ಓದ್ತಿರ್ತೀಯ, ನೀನು ಅದೇ ತರಗತಿಯಲ್ಲಿ ಓದುತ್ತಿದ್ದೀಯ, ನೀನು ಕೂಡ ಹೋಮ್ವರ್ಕ್ ಮಾಡು ಅಂತ ಹೇಳ್ತಾರೆ. ಯಾರಿಗೆ? ಸೋನುಗೆ. ಸೋನುನ ನೀನು ಜಾಸ್ತಿ ಆಟ ಆಡ್ತೀಯ, ನೀನು ಕೂಡ ಮೋನು ಥರ ಡೈಲಿ ಏನು ಕೊಡ್ತಾರೆ ಅದನ್ನು ಹೋಮ್ವರ್ಕ್ ಮಾಡು, ನಾಳೆ ಹಿಂದಿ ಹೋಮ್ವರ್ಕ್ ಮತ್ತು ಕನ್ನಡ ಪ್ರಾಜೆಕ್ಟ್ ಇದೆ ಅದನ್ನು ಮಾಡು ಅಂತ ಹೇಳ್ತಾರೆ. ಆದರೆ ಸೋನು, ನಾನು ಸಂಜೆ ಮಾಡುತ್ತೇನೆ, ಸಂಜೆ ಮಾಡುತ್ತೇನೆ, ಇನ್ನೂ ತುಂಬ ಸಮಯವಿದೆ, ಇನ್ನೂ ತುಂಬ ಸಮಯವಿದೆ.
ಎಂದು ಹೇಳಿ ಹೊರಡುತ್ತಾನೆ. ಅಪ್ಪ ಅಮ್ಮ ಸೋನುಗೆ ನೀನು ಹೋಮ್ವರ್ಕ್ ಮಾಡು, ಹಾಗೆ ಎಕ್ಸಾಮ್ಗಳಿಗೆಲ್ಲ ಚೆನ್ನಾಗಿ ಓದ್ಕೋ, ನೀನು ಆಟ ಆಡೋದಕ್ಕೆ ಜಾಸ್ತಿ ಸಮಯನ ವೇಸ್ಟ್ ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಆದರೆ ಸೋನು ಆ ಮಾತನ್ನು ಕೇಳದೆ ನಾನು ಸಂಜೆ ಹೋಮ್ವರ್ಕ್ ಮಾಡ್ತೀನಿ, ಸಂಜೆ ಓದ್ಕೋತೀನಿ ಅಂತ ಆಟ ಆಡೋದಕ್ಕೆ ಹೋಗ್ತಾನೆ. ಮತ್ತು ಮರುದಿನ ಅಂದರೆ ನಾಳೆ ಇಬ್ಬರು ಶಾಲೆಗೆ ಹೋಗ್ತಾರೆ. ಇಬ್ಬರು ಶಾಲೆಗೆ ಹೋದರು. ಆದರೆ ಮೋನು ಎಲ್ಲ ಹೋಮ್ವರ್ಕ್ ಮಾಡಿರ್ತಾನೆ, ಸೋನು ಮಾಡಿರಲ್ಲ. ಸೋನು ಹೋಮ್ವರ್ಕ್ ಮಾಡದೆ ಟೀಚರು ತುಂಬ ಬೈತಾರೆ ಸೋನುಗೆ, ನೀನು ಯಾಕೆ ಹೋಮ್ವರ್ಕ್ ಮಾಡಿಲ್ಲ ಅಂತ ಚೆನ್ನಾಗಿ ಬೈತಾರೆ. ಇದ್ದುದರಿಂದ ಶಿಕ್ಷಕರು ಬೈದರು. ಆಗ ಸೋನುಗೆ ತುಂಬ ಬೇಜಾರಾಗುತ್ತೆ. ಏಕೆಂದರೆ ಮೋನುನ ತುಂಬ ಹೊಗಳಿರ್ತಾರೆ, ನೀನು ಚೆನ್ನಾಗಿ ಹೋಮ್ವರ್ಕ್ ಬರ್ದಿದ್ಯಾ, ಹಾಗೆ ಪ್ರಾಜೆಕ್ಟ್ ಕೂಡ ಚೆನ್ನಾಗಿದೆ ಅಂತ. ಆದರೆ ಸೋನುಗೆ ತುಂಬ ಬೇಜಾರಾಗಿ ಅಳ್ತಾ ಮನೆಗೆ ಹೋಗ್ತಾನೆ. ಇದರಿಂದ ಸೋನು ತುಂಬ ಬೇಜಾರಿನಿಂದ ಮನೆಗೆ ಹೊರಟನು. ಹಾಗೆ ಶಾಲೆಯಲ್ಲಿ ಏನೆಲ್ಲ ಆಯಿತು ಅದು ಅವರ ಅಪ್ಪ ಅಮ್ಮಂಗೂ ಗೊತ್ತಾಗುತ್ತೆ. ಹಾಗಾಗಿ ಅವರು ಮೋನುನ ತುಂಬ ಅಪ್ರಿಷಿಯೇಟ್ ಮಾಡಿ ಅವನ್ನ ಹೊಗಳ್ತಾರೆ. ಆದರೆ ಸೋನುಗೆ ತುಂಬ ಬೇಜಾರಾಗಿರೋದ್ರಿಂದ ಅವರಪ್ಪ ಏನು ಹೇಳ್ತಾರೆ ಅಂದರೆ, ನೋಡ್ದ ಮೋನು ಅಲ್ಲ ಸಾರಿ ನೋಡ್ದ ಸೋನು, ಇದರಿಂದ ನಿನಗೆ ಎಷ್ಟು ಬೇಜಾರಾಯಿತು, ಈಗಲಾದರೂ ನಿನಗೆ ಅರ್ಥ ಆಯಿತಾ ಸಮಯ ಪ್ರಜ್ಞೆ ಅನ್ನೋದು ಎಷ್ಟು ಮುಖ್ಯ. ನೀನು ಆವತ್ತಿನ ಹೋಮ್ವರ್ಕ್ನ ಆವತ್ತೇ ಬರೆದು ಪ್ರಾಜೆಕ್ಟ್ನ ಅದೇ ತಕ್ಷಣ ಮಾಡಿದ್ದಿದ್ರೆ ಸರಿಯಾಗಿರ್ತಿತ್ತು. ಆದರೆ ನೀನು ಸಂಜೆ ಸಂಜೆ ಅಂತ ಮಾಡದೆ ಮುಂದೆ ತಳ್ದೆ, ಹಾಗಾಗಿ ನೀನು ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ, ಬೆಳಿಗ್ಗೆ ಹೋಗಿ ಟೀಚರ್ ಹತ್ರ ಬೈಸ್ಕೊಂಡೆ. ಹಾಗಾಗಿ ಇನ್ನು ಮುಂದೆ ಆಯಾ ಸಮಯಕ್ಕೆ ಏನೇನು ಮಾಡಬೇಕು ಅದನ್ನು ಮಾಡಿ ಮುಗಿಸಿ ನಂತರ ಬೇರೆ ಕಡೆ ಗಮನ ಕೊಡಬೇಕು ಅಂತ ಹೇಳ್ತಾರೆ. ಇದರಿಂದ ಸೋನುಗೆ ತನ್ನ ತಪ್ಪಿನ ಅರಿವಾಗಿ ಎಂದಿನಂತೆ, ಅಂದರೆ ಪ್ರತಿದಿನ ಅವನು ಹೋಮ್ವರ್ಕ್ನ ಮತ್ತು ಅವ್ರ ಟೀಚರ್ ಏನು ಹೇಳ್ತಾರೆ ಅದನ್ನು ಮಾಡ್ಕೊಂಡು ಹೋಗ್ತಾನೆ. ಇದರಿಂದ ಅವನಿಗೆ ಸಮಯದ ಪ್ರಜ್ಞೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಅದರಿಂದ ಮಕ್ಕಳೇ, ನೀವು ಕೂಡ ಸಮಯನ ವ್ಯರ್ಥ ಮಾಡಬೇಡಿ, ಆಮೇಲೆ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಹಾಗಾಗಿ ಆವತ್ತಿನ ಕೆಲಸವನ್ನು ಅವತ್ತೇ ಮಾಡಿ ಮುಗಿಸಿ. ಕತೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ.